ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education GK ಚಾನಲ್ಗೆ ಸುಸ್ವಾಗತ. ನಾವೀಗ PC, PSI ಮತ್ತು KPSC ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ರಾಷ್ಟ್ರಕೂಟರು ಭಾಗ 3. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ Amoghavarsha nrupatunga. ಅಮೋಘವರ್ಷ ನೃಪತುಂಗನ ಮೂಲ ಹೆಸರು ರಾಜ ಶರ್ಮ. ಅಮೋಘವರ್ಷನ ದಂಡನಾಯಕ ಬಂಕೇಶ. ಅಮೋಘವರ್ಷನು ತನ್ನ ಹೆಬ್ಬೆರಳನ್ನು ಯಾವ ದೇವಿಗೆ ಅರ್ಪಿಸಿದನು? ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಸಂಜಯ ಶಾಸನ ಯಾರಿಗೆ ಸಂಬಂಧಿಸಿದ್ದು? ಅಮೋಘವರ್ಷ ನೃಪತುಂಗನಿಗೆ. ಅಮೋಘವರ್ಷ ನೃಪತುಂಗನ ತಂದೆಯ ಹೆಸರು ಮೂರನೇ ಗೋವಿಂದ. ತನ್ನ ಸೇನಾಪತಿಯ ಹೆಸರಲ್ಲಿ ಬಂಕಾಪುರ ನಗರವನ್ನು ನಿರ್ಮಿಸಿದ ಕನ್ನಡದ ಅರಸ ಅಮೋಘವರ್ಷ. ಅಮೋಘವರ್ಷನು ಬಂಕೇಶನ ಹೆಸರಿನಲ್ಲಿ ಬಂಕಾಪುರ ನಗರವನ್ನು ನಿರ್ಮಿಸಿದನು ಎಂದು ತಿಳಿಸುವ ಶಾಸನ ಕೊಲ್ಲೂರು ಶಾಸನ. ಅರಬ್ ಪ್ರವಾಸಿಗ ಸುಲೇಮನ್ ಪ್ರಕಾರ ಜಗತ್ತಿನ ಸರ್ವಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದಾದ ಕರ್ನಾಟಕ ಸಾಮ್ರಾಜ್ಯ ರಾಷ್ಟ್ರಕೂಟರು. ಧನ್ಯವಾದಗಳು. ಇನ್ನಷ್ಟು ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.